ಎಲ್ಲರಿಗೂ ನಮಸ್ಕಾರ. ಉಪಮನ್ಯು ಅನ್ನೋ ಶಿಷ್ಯ ಬಹಳ ದಿನದಿಂದ ಹಸುವಿನಿಂದ ಇದ್ದಾನೆ. ಜೊತೆಗೆ ಹಸುಗಳನ್ನು ಮೇಯಿಸೋಕೆ ಬಂದಿದ್ದಾನೆ. ಹಸಿವನ್ನು ತಾಳಲಾರದೆ ಎಕ್ಕೆ ಎಲೆಯನ್ನು ತಿಂದಿದ್ದಾನೆ. ಆ ಎಕ್ಕೆ ಎಲೆಯ ಉಷ್ಣತೆಯಿಂದ ಅವನಿಗೆ ಕಣ್ಣು ಹೋಗಿದೆ. ಕಣ್ಣು ಹೋಗಿರುವ ಕಾರಣ ಸಂಜೆ ಮರಳಿ ಹೋಗುವಾಗ ಒಂದು ಪಾಳು ಬಾವಿಯಲ್ಲಿ ಬಿದ್ದಿದ್ದಾನೆ. ಇಂಥ ದುಸ್ಥಿತಿ ಇವನಿಗೆ ಏಕೆ ಬಂತು ಅಂದರೆ ಇವನ ಗುರುಗಳಾದ ಧೌಮ್ಯರಿಂದ. ಇವನು ಧೌಮ್ಯರ ಗುರುಕುಲದಲ್ಲಿ ಕಲಿತಾ ಇರ್ತಾನೆ. ಇವನಿಗೆ ಪ್ರತಿದಿನ ಹಸುಗಳನ್ನು ಮೇಯಿಸೋಕೆ ಹೇಳಿರ್ತಾರೆ. ಜೊತೆಗೆ ಇಲ್ಲಿ ನಿನಗೆ ಆಹಾರ ಕೊಡಲ್ಲ ಅಂತ ಹೇಳಿರ್ತಾರೆ. ಯಾಕೆ ಅಂದರೆ ಅವನ್ನ ಪರೀಕ್ಷೆ ಮಾಡೋಕ್ಕೆ. ಸರಿ ಗುರುಗಳೇ ಅಂತ ಒಪ್ಪಿ ಅವನು ಹಸುಗಳನ್ನ ಮೇಯಿಸ್ತಾ ಇರ್ತಾನೆ. ಆದರೂ ಗಟ್ಟಿಮುಟ್ಟಾಗಿರ್ತಾನೆ. ಇದನ್ನು ಗಮನಿಸಿದ ಗುರುಗಳು ಅವನನ್ನು ಹತ್ರ ಕರೆದು, ಹೇಗೆ ನೀನು ಆಹಾರವಿಲ್ಲದೆ ಇಷ್ಟು ಗಟ್ಟಿಯಾಗಿದೆಯಾ ಅಂತ ಕೇಳ್ತಾರೆ. ಆಗ ಅವನು, ನಾನು ಭಿಕ್ಷೆ ಬೇಡಿ ಊಟ ಮಾಡ್ತೀನಿ ಗುರುಗಳೇ ಅಂತ ಹೇಳ್ತಾನೆ. ಹಾಗೆ ನೀನು ಭಿಕ್ಷೆ ಬೇಡಿದ್ದನ್ನು ನೀನು ಇಟ್ಟುಕೊಳ್ಳೋ ಹಾಗಿಲ್ಲ, ತಂದು ನನಗೆ ಕೊಡಬೇಕು ಅಂತ ಹೇಳ್ತಾರೆ. ಸರಿ ಗುರುಗಳೇ ಅಂತ ಹಾಗೆ ಮಾಡ್ತಿರ್ತಾನೆ. ಆದರೂ ಗಟ್ಟಿಮುಟ್ಟಾಗಿರ್ತಾನೆ. ಇದನ್ನು ಗಮನಿಸಿದ ಗುರುಗಳು ಮತ್ತೆ ಕರೆದು ಕೇಳ್ತಾರೆ, ಗುರುಗಳೇ, ಮೊದಲು ಭಿಕ್ಷೆ ಬೇಡಿದ್ದನ್ನು ನಿಮಗೆ ಕೊಡ್ತೀನಿ, ನಂತರ ಭಿಕ್ಷೆ ಬೇಡಿ ನಾನು ತಿಂತೀನಿ ಅಂತ ಹೇಳ್ತಾನೆ. ಹಾಗೆ ನೀನು ಮಾಡೋ ಹಾಗಿಲ್ಲ, ಒಂದು ದಿನಕ್ಕೆ ಒಂದು ಸಲ ಮಾತ್ರವೇ ಭಿಕ್ಷೆ ಬೇಡಬೇಕು, ಅದು ಧರ್ಮ, ಮತ್ತೆ ಮತ್ತೆ ಭಿಕ್ಷೆ ಬೇಡೋ ಹಾಗಿಲ್ಲ ಅಂತ ಹೇಳ್ತಾರೆ. ಸರಿ ಅಂತ ಒಪ್ಪಿ ಮತ್ತೆ ಹಸುಗಳನ್ನ ಮೇಯ್ಸೋಕೆ ಹೋಗಿರ್ತಾನೆ. ಕೆಲವು ದಿನಗಳ ನಂತರ ಮತ್ತೆ ಕರೆದು ಕೇಳ್ತಾರೆ, ಹೇಗೆ ಆಹಾರ ಇಲ್ಲದೇ ಇದ್ದರೂ ಭಿಕ್ಷೆ ಬೇಡದೇ ಇದ್ದರೂ ನೀನು ಗಟ್ಟಿಯಾಗಿದೆಯಾ ಅಂತ. ಗುರುಗಳೇ, ನಾನು ಹಸುವಿನ ಹಾಲನ್ನು ಸೇವಿಸ್ತಾ ಇದ್ದೀನಿ ಅವನ್ನು ಮೇಯ್ಸಕ್ಕೆ ಕರ್ಕೊಂಡು ಹೋದಾಗ ಅಂತ ಹೇಳ್ತಾನೆ. ನೀನು ಗುರುಗಳ ಹಸುಗಳಿಂದ ಹಾಲನ್ನು ಹೇಗೆ ಸ್ವೀಕರಿಸ್ತೀಯಾ, ಅದು ಗುರುಗಳ ಒಪ್ಪಿಗೆ ಇಲ್ಲದೆ ಹಾಗೆ ಮಾಡುವುದು ತಪ್ಪು ಅಂತ ಹೇಳ್ತಾರೆ. ಸರಿ ಗುರುಗಳೇ, ಇನ್ನು ಮೇಲೆ ನಾನು ನಿಮ್ಮ ಒಪ್ಪಿಗೆ ಇಲ್ಲದೆ ಹಸುವಿನ ಹಾಲನ್ನು ಸ್ವೀಕರಿಸಲ್ಲ ಅಂತ ಹೇಳ್ತಾನೆ.
ಸ್ವಲ್ಪ ದಿನ ಆಗುತ್ತೆ, ಮತ್ತೆ ಕರೆದು ಕೇಳ್ತಾರೆ, ಹೇಗೆ ನೀನಿನ್ನೂ ಗಟ್ಟಿಮುಟ್ಟಾಗಿದೆಯಾ ಅಂತ. ಗುರುಗಳೇ, ಹಸುವಿನ ಕರುಗಳಿದೆಯಲ್ಲ, ಅವು ಹಾಲು ಕುಡಿದ್ಮೇಲೆ ಅವರ ಬಾಯಲ್ಲಿ ನೊರೆ ಇರುತ್ತೆ, ಅದನ್ನು ನಾನು ಸ್ವೀಕರಿಸ್ತಾ ಇದ್ದೀನಿ, ಹಾಗಾಗಿ ನಾನು ಹೀಗೆ ಗಟ್ಟಿಮುಟ್ಟಾಗಿದ್ದೀನಿ ಅಂತ ಹೇಳ್ತಾರೆ. ನೀನೀಗೆ ಕರುವಿನ ನೊರೆಯನ್ನು ಸ್ವೀಕರಿಸಿದ್ರೆ ಅವು ಗಟ್ಟಿಮುಟ್ಟಾಗೋದು ಹೇಗೆ? ನೀನೀಗ ಮಾಡಬಾರ್ದು, ನೀನು ಮಾಡುವುದು ತಪ್ಪು ಅಂತ ಹೇಳ್ತಾರೆ. ಸರಿ ಗುರುಗಳೇ, ಇನ್ಮೇಲೆ ಅದನ್ನೂ ಮಾಡಲ್ಲ ಅಂತ ಹೇಳಿ ಅವನು ಹಸುಗಳನ್ನ ಮೇಯ್ಸೋಕ್ಕೆ ಬಂದಾಗ ಅವನಿಗೆ ಇಂಥ ದುಸ್ಥಿತಿ ಬಂದಿರುತ್ತೆ. ಇತ್ತ ಗುರುಗಳು ತಮ್ಮ ಶಿಷ್ಯ ಬರಲಿಲ್ಲ ಅಂತ ಸಂಜೆ ಕಾಯ್ತಾ ಇರ್ತಾರೆ. ಅವರ ದಿವ್ಯ ಜ್ಞಾನದಿಂದ ಇವನೇನಾಗಿದ್ದಾನೆ ಅಂತ ನೋಡ್ತಾರೆ. ಇವನೊಂದು ಬಾವಿಲಿರೋದು ಕಾಣುತ್ತೆ. ಆಗ ಗುರುಗಳು ಅಲ್ಲಿಗೆ ಹೋಗಿ ಏನಾಯಿತು ಉಪಮನ್ಯು ಅಂತ ಕೇಳ್ತಾರೆ. ಆಗ ಅವನು, ಗುರುಗಳೇ, ಹಸುವು ತಾಳಲಾರದೆ ಎಕ್ಕೆ ಎಲೆಯನ್ನು ಸ್ವೀಕರಿಸಿದೆ, ಅದರ ತಾಪದಿಂದ ನನಗೆ ಕಣ್ಣು ಹೋಗಿದೆ, ಇಂಥ ದುಸ್ಥಿತಿ ನನಗೆ ಬಂದಿದೆ ಅಂತ ಹೇಳ್ತಾನೆ. ಚಿಂತಿಸಬೇಡ, ನಾನು ನಿನಗೆ ಮತ್ತೆ ಕಣ್ಣು ಬರೋ ಹಾಗೆ ಮಾಡ್ತೀನಿ ಅಂತ ಹೇಳಿ ಅಶ್ವಿನಿ ದೇವತೆಗಳನ್ನ ಕರೀತಾರೆ. ಆಗ ಅಶ್ವಿನಿ ದೇವತೆಗಳು ಆ ಮಂತ್ರಕ್ಕೆ ಪ್ರಸನ್ನರಾಗಿ ಅಲ್ಲಿ ಪ್ರತ್ಯಕ್ಷ ಆಗಿ ಅಪೂಪ ಅನ್ನೋ ಒಂದು ಸಿಹಿ ಪದಾರ್ಥವನ್ನು ಉಪಮನ್ಯುವಿಗೆ ಕೊಡೋಕ್ಕೆ ಮುಂದಾಗ್ತಾರೆ. ಆಗ ಉಪಮನ್ಯು ಅದನ್ನು ಸ್ವೀಕರಿಸಲ್ಲ. ನಮ್ಮ ಗುರುಗಳು ಸ್ವೀಕರಿಸೋದೇ, ನಾನೇನನ್ನೂ ಸ್ವೀಕರಿಸೋದಿಲ್ಲ ಅಂತ ಹೇಳ್ತಾನೆ. ಆಗ ಅಶ್ವಿನಿ ದೇವತೆಗಳು, ಹಿಂದೆ ನಿಮ್ಮ ಗುರುಗಳು ಅವರ ಗುರುಗಳಿಗೆ ನೀಡದೆ ಸ್ವೀಕರಿಸಿದ್ರು, ಹಾಗಾಗಿ ನೀನು ಸ್ವೀಕರಿಸು ಅಂತ ಪರೀಕ್ಷೆ ಮಾಡ್ತಾರೆ. ಆದರೂ ಉಪಮನ್ಯು ನನ್ನ ಗುರುಗಳು ಸ್ವೀಕರಿಸದೆ ನಾನು ಸ್ವೀಕರಿಸಲ್ಲ ಅಂತ ಹೇಳ್ತಾರೆ. ಆಗ ಅಶ್ವಿನಿ ದೇವತೆಗಳಿಗೆ ಖುಷಿಯಾಗಿ ಅವರ ಗುರುಗಳಿಗೆ ಕಬ್ಬಿಣದಂಥ ದೇಹವನ್ನು ಪ್ರಸಾದಿಸ್ತಾರೆ. ಆಗ ಉಪಮನ್ಯು ಅಪೂಪವನ್ನು ಸ್ವೀಕರಿಸಿ ಅವನಿಗೆ ಕಣ್ಣು ಬರುತ್ತೆ. ಇಂಥ ಶಿಷ್ಯನನ್ನು ಮೆಚ್ಚಿ ಹೊಗಳಿ ಅವನಿಗೆ ಬಂಗಾರದಂಥ ದೇಹವನ್ನು ಅಶ್ವಿನಿ ದೇವತೆಗಳು ಪ್ರಸಾದಿಸ್ತಾರೆ. ನಂತರ ಅಲ್ಲಿಂದ ಹೊರಟುಬಿಡ್ತಾರೆ. ಇಂಥ ಶಿಷ್ಯನಿಂದ ನನಗೆ ಕಬ್ಬಿಣದಂಥ ದೇಹ ಬರುವಂಥ ಭಾಗ್ಯ ಸಿಕ್ತಲ್ಲ ಅಂತ ಗುರುಗಳು ನಿನ್ನ ವಿನಯ ವಿಧೇಯತೆಗೆ ಖುಷಿಯಾಗಿ ನೀನು ಶ್ರೇಷ್ಠನಾಗಿ ಬಾಳು ಅಂತ ಆಶೀರ್ವಾದ ಮಾಡ್ತಾರೆ. ಈ ಮಾಹಿತಿ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಧನ್ಯವಾದಗಳು.